ಸುಪ್ರೀಂ ಕೋರ್ಟ್ ಆದೇಶ ಪಾಲಿಸಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಡಿಎಸ್ಎಸ್ ಪರಿವರ್ತನಾವಾದ ರಾಜ್ಯ ಮಟ್ಟದ ಕಾರ್ಯಕರ್ತರ ಸಮಾವೇಶದಲ್ಲಿ ಮಂಡಿಸಿದ ನಿರ್ಣಯ ಈಡೇರಿಸಲು ಜಿಲ್ಲಾ ಪ್ರಧಾನ ಸಂಚಾಲಕ ಮಂಜುನಾಥ್ ಹೆಗ್ಗೇರೆ ಎರಡು ಸರ್ಕಾರಗಳನ್ನು ಆಗ್ರಹಿಸಿದ್ದಾರೆ.
SP and TSP ಕಾಯ್ದೆ ಸೆಕ್ಷನ್ 7C ಪ್ರಕಾರ ಪರಿಶಿಷ್ಟರ ಸಾವಿರಾರು ಕೋಟಿ ಹಣವನ್ನು ಅನುದಾನವು ಇತರ ಎಲ್ಲ ಜಾತಿಗಳು ಮತ್ತು ಧರ್ಮದವರಿಗೆ ಡೈವರ್ಟ್ ಆಗಿರುತ್ತದೆ. ಈ ದುರ್ಬಳಕೆ ತಡೆಯಲು ಸೆಕ್ಷನ್ 7C ರದ್ದುಗೊಳಿಸಿ, ಸೆಕ್ಷನ್ ಸಿ ರದ್ದುಗೊಳಿಸಿ ಸ್ವಾಗತಾರ್ಹ ಮಂಜೂರು ಮಾಡಬೇಕು ಮತ್ತು ಉಚಿತ ಪ್ರವೇಶಾತಿಗಾಗಿ ಫ್ರೀ ಸ್ಕಾಲರ್ಶಿಪ್ ಕಾರ್ಡ್ ಯೋಜನೆಯಡಿ ಕಡ್ಡಾಯಗೊಳಿಸಬೇಕು. ಬೆಲೆ ಏರಿಕೆ.
ಚಿತ್ರದುರ್ಗದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಒಳ ಮೀಸಲಾತಿ ಜಾರಿ ಸಂವಿಧಾನಬದ್ಧವಾಗಿದ್ದು ರಾಜ್ಯ ಸರ್ಕಾರ ಆದೇಶಿಸಲು ಅಧಿಕಾರ ಹೊಂದಿದೆ ಎಂದು ಸುಪ್ರೀಂ ಕೋರ್ಟ್ ತೀರ್ಪು ನೀಡಿದ್ದು, ಅದರಂತೆ ಒಳ ಮೀಸಲಾತಿ ಜಾರಿಗೊಳಿಸಬೇಕು ಎಂದು ಒತ್ತಾಯಿಸಿದ್ದಾರೆ.
ರಾಜ್ಯ ಸರ್ಕಾರಕ್ಕೆ ಏನು ಒತ್ತಾಯಗಳಂದರೆ, ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಜಾರಿಗೆ ತರುವುದು ಸಂವಿಧಾನಬದ್ಧವಾಗಿದ್ದು, ಪರಿಶಿಷ್ಟ ಜಾತಿ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ದತ್ತಾಂಶಗಳ ಆಧಾರದ ಮೇಲೆ ರಾಜ್ಯ ಸರ್ಕಾರವು ಈ ಕುರಿತು ಆದೇಶ ಹೊರಡಿಸಿರುವ ಅಧಿಕಾರವನ್ನು ಹೊಂದಿದೆ ಎಂದು ದಿನಾಂಕ 1-8-2024ರಂದು ಸುಪ್ರೀಂ ಕೋರ್ಟ್ ಆದೇಶ ನೀಡಿದ್ದು, ಅದರಂತೆ ರಾಜ್ಯ ಸರ್ಕಾರವು ಪರಿಶಿಷ್ಟ ಒಳ ಮೀಸಲಾತಿ ಸರ್ಕಾರಿ ಆದೇಶ ಹೊರಡಿಸಬೇಕು ಒಂದು. ಎರಡನೇದು, ಶೋಷಿತ ಜಾತಿಗಳಿಗೆ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ರಾಜಕೀಯ ಮತ್ತಿತರ ಕ್ಷೇತ್ರಗಳಲ್ಲಿ ಜಾತಿ ಸಂಖ್ಯೆವಾರು ಮೀಸಲಾತಿ ಕಲ್ಪಿಸಲು ಕೋರ್ಟ್ ತೀರ್ಪುಗಳ ಪ್ರಕಾರ ಅಗತ್ಯವಿರುವ ದತ್ತಾಂಶಗಳನ್ನು ಒಳಗೊಂಡಿರುವ.